ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆಯ ವಿಷಯ ಫ್ರೆಂಡ್ಶಿಪ್ ವರ್ಸಸ್ ಜಸ್ಟಿಸ್. ಅಂದ್ರೆ ಸ್ನೇಹ ದೊಡ್ಡದ ಅಥವಾ ನ್ಯಾಯ ದೊಡ್ಡದ? ಬನ್ನಿ, ಇದನ್ನ ಅರ್ಥ ಮಾಡ್ಕೊಡಕ್ಕೆ ಒಂದು ಅದ್ಭುತವಾದ ಕಥೆಯನ್ನ ನೋಡೋಣ. ಒಂದು ಕ್ಷಣ ಯೋಚನೆ ಮಾಡಿ. ನಮ್ಮ ಕ್ಲೋಸ್ ಫ್ರೆಂಡ್ ಒಬ್ರು ತಪ್ಪು ಮಾಡಿದ್ದಾರೆ ಅಂತ ನಮಗೆ ಗೊತ್ತಿದೆ. ಆಗ ನಾವು ಏನ್ ಮಾಡ್ತೀವಿ? ಅವರ ಪರ ನಿಲ್ತೀವಾ ಅಥವಾ ಸರಿ ಯಾವುದು, ನ್ಯಾಯ ಯಾವುದು ಅಂತ ಅದರ ಪರ ನಿಲ್ತೀವಾ? ಇದು ನಿಜವಾಗ್ಲೂ ನಮ್ಮ ವ್ಯಕ್ತಿತ್ವಕ್ಕೆ ಒಂದು ಸವಾಲೇ ಸರಿ. ಬನ್ನಿ, ಇಂಥದ್ದೇ ಒಂದು ಸಂದಿಗ್ಧತೆಯನ್ನು ತೋರಿಸೋ ಒಂದು ಕಥೆಯನ್ನ ಈಗ ನೋಡೋಣ. ಈ ಕಥೆ ಶುರುವಾಗೋದು ಒಂದು ಪುಟ್ಟ ಹಳ್ಳಿಯಲ್ಲಿ. ಅಲ್ಲಿದ್ರು ಇಬ್ರು ಸ್ನೇಹಿತರು. ಅವರ ಸ್ನೇಹ ಎಂಥದ್ದು ಅಂದ್ರೆ ಅದನ್ನ ಯಾರೂ ಮುರಿಯೋಕೆ ಸಾಧ್ಯವೇ ಇಲ್ಲ ಅನ್ನೋ ಹಾಗೆ. ಅವರೇ jumman Shaikh ಮತ್ತು Algu Chowdhary. ಇವರಿಬ್ರು ಬರೀ ಫ್ರೆಂಡ್ಸ್ ಆಗಿರ್ಲಿಲ್ಲ, ಜೀವದ ಗೆಳೆಯರು. ಒಬ್ರನ್ನೊಬ್ರು ಎಷ್ಟು ನಂಬಿದ್ರು ಅಂದ್ರೆ, ಒಬ್ರು ಊರಲ್ಲಿಲ್ಲ ಅಂದ್ರೆ ಇನ್ನೊಬ್ರು ಅವರ ಇಡೀ ಕುಟುಂಬದ ಜವಾಬ್ದಾರಿ ತಗೋತಿದ್ರು. ಇದೇ ಕಾರಣಕ್ಕೆ ಇಡೀ ಊರಿಗೆ ಅವ್ರ ಮೇಲೆ ತುಂಬಾನೇ ಗೌರವ. ಆದ್ರೆ ಕಥೆಯಲ್ಲಿ ಒಂದು ಟ್ವಿಸ್ಟ್ ಇರೋದು ಇಲ್ಲೇ. ಇಷ್ಟು ಗಟ್ಟಿಯಾದ ಸ್ನೇಹವೇ ಮುಂದೆ ಒಂದು ದೊಡ್ಡ ಸಂಘರ್ಷಕ್ಕೆ ಕಾರಣವಾಗುತ್ತೆ.
ಹಾಗಾದ್ರೆ ಏನಾಯ್ತು? ಈ ಸ್ನೇಹದ ಮಧ್ಯೆ ಒಬ್ಬ ಮೂರನೇ ವ್ಯಕ್ತಿ ಬರ್ತಾರೆ, ಒಂದು ಆರ್ಥಿಕ ಒಪ್ಪಂದದ ಜೊತೆಗೆ. ಇದೇ ಮುಂದೆ ಒಂದು ದೊಡ್ಡ ನೈತಿಕ ಸಂಕಟಕ್ಕೆ ದಾರಿ ಮಾಡಿಕೊಡುತ್ತೆ.
ಸೊ ಏನಿದು ಒಪ್ಪಂದ? ಜುಮ್ಮನ್ಗೆ ಒಬ್ರು ವಯಸ್ಸಾದ ಚಿಕ್ಕಮ್ಮ ಇರ್ತಾರೆ. ಅವರಿಗೆ ಸ್ವಲ್ಪ ಆಸ್ತಿ ಇರುತ್ತೆ. ಅವರು ತಮ್ಮನ್ನ ಜೀವನ ಪೂರ್ತಿ ನೋಡ್ಕೋಬೇಕು ಅನ್ನೋ ಒಂದೇ ಒಂದು ಕಂಡೀಷನ್ ಮೇಲೆ ಆ ಆಸ್ತಿಯನ್ನೆಲ್ಲ ಜುಮ್ಮನ್ಗೆ ಬರೆದುಕೊಡ್ತಾರೆ. ನೋಡಕ್ಕಿದು ತುಂಬಾ ಸಿಂಪಲ್ ಅಲ್ವಾ? ಕುಟುಂಬದ ಕರ್ತವ್ಯ, ನಂಬಿಕೆ ಎಲ್ಲದರ ಮೇಲೆ ನಿಂತಿರೋ ಒಂದು ಅಗ್ರಿಮೆಂಟ್.
ಮೊದಲಿಗೆ ಎಲ್ಲವೂ ಚೆನ್ನಾಗೇ ಇತ್ತು. ಚಿಕ್ಕಮ್ಮ ಆಸ್ತಿಯನ್ನ ಜುಮ್ಮನ್ಗೆ ಕೊಡ್ತಾರೆ. ಸುಮಾರು 2 ವರ್ಷಗಳ ಕಾಲ ಏನೂ ತೊಂದರೆ ಇರಲಿಲ್ಲ. ಆದ್ರೆ 2 ವರ್ಷ ಆದ್ಮೇಲೆ ಜುಮ್ಮನ್ಗೆ ಮತ್ತು ಅವನ ಕುಟುಂಬಕ್ಕೆ ಈ ವಯಸ್ಸಾದ ಚಿಕ್ಕಮ್ಮ ಒಂದು ಹೊರೆಯಾಗಿ ಕಾಣೋಕೆ ಶುರುವಾದ್ರು. ನಿಧಾನಕ್ಕೆ ಅವರನ್ನ ನಿರಾಸಕ್ತಿ ಮತ್ತು ಕ್ರೂರ್ಯತೆಯಿಂದ ನೋಡ್ಕೊಳ್ಳೋಕೆ ಶುರು ಮಾಡ್ತಾರೆ.
ಅಂದ್ರೆ ಕೊಟ್ಟ ಮಾತಿಗೂ ನಡೀತಾ ಇದ್ದ ವಾಸ್ತವಕ್ಕೂ ಅಜಗಜಾಂತರ ವ್ಯತ್ಯಾಸ. ಜುಮ್ಮನ್ ಚಿಕ್ಕಮ್ಮನನ್ನ ಚೆನ್ನಾಗಿ ನೋಡ್ಕೋತೀನಿ ಅಂತ ಮಾತ್ಕೊಟ್ಟಿದ್ದ. ಆದ್ರೆ ರಿಯಾಲಿಟಿಯಲ್ಲಿ ಅವರನ್ನ ಕಂಡ್ರೆ ಕಾಣದ ಹಾಗೆ ಇದ್ದ. ಅವರ ಆಸ್ತಿಗೋಸ್ಕರ ಅವ್ರನ್ನ ಕೇರ್ ಮಾಡಬೇಕಿತ್ತು. ಆದ್ರೆ ಅವನ ಹೆಂಡತಿ ಆ ಮುದುಕಿಗೆ ಹೊಟ್ಟೆ ತುಂಬ ಊಟ ಹಾಕೋಕ್ಕೂ ಹಿಂದೆ ಮುಂದೆ ನೋಡ್ತಿದ್ಲು.
ಇದನ್ನೆಲ್ಲ ಸಹಿಸೋಕಾಗದೆ ಚಿಕ್ಕಮ್ಮ, ನನಗಂತಾನೆ ಒಂದು ಸಪರೇಟ್ ಅಡುಗೆ ಮನೆ ಮಾಡ್ಕೋತೀನಿ, ಅದಕ್ಕೆ ತಿಂಗಳಿಗೆ ಸ್ವಲ್ಪ ಹಣ ಕೊಡು ಅಂತ ಕೇಳ್ತಾರೆ. ಅದಕ್ಕೆ ಜುಮ್ಮನ್ ನಾಚಿಕೆನೇ ಇಲ್ದೆ ಕೊಟ್ಟ ಉತ್ತರ ಇದು: ಮನೆಯನ್ನ ಹೇಗೆ ನಡೆಸ್ಬೇಕು ಅಂತ ನನ್ನ ಹೆಂಡತಿಗೆ ಚೆನ್ನಾಗ್ ಗೊತ್ತು, ಸ್ವಲ್ಪ ತಾಳ್ಮೆಯಿಂದ ಇರಿ.
ಈ ಉತ್ತರ ಕೇಳಿ ಚಿಕ್ಕಮ್ಮನಿಗೆ ಸಿಟ್ಟು ನೆತ್ತಿಗೇರುತ್ತೆ. ಇನ್ನು ಇವನ ಹತ್ರ ಕೇಳಿ ಪ್ರಯೋಜನ ಇಲ್ಲ ಅಂತ ತನ್ನ ದೂರನ್ನ ಗ್ರಾಮ ಪಂಚಾಯಿತಿಗೆ ಕೊಂಡೊಯ್ಯೋಕೆ ಡಿಸೈಡ್ ಮಾಡ್ತಾರೆ. ಈ ನಿರ್ಧಾರ ಕಥೆಯನ್ನ ಎಲ್ಲಿಗೆ ತಂದು ನಿಲ್ಲಿಸುತ್ತೆ ಅಂತ ಮುಂದೆ ನೋಡೋಣ.
ಹೀಗೆ ನ್ಯಾಯಕ್ಕಾಗಿ ಚಿಕ್ಕಮ್ಮ ಹೊರಟ ದಾರಿ ಅವರನ್ನ ನೇರವಾಗಿ ಜುಮ್ಮನ್ನ ಆಪ್ತ ಸ್ನೇಹಿತನಾದ ಅಲ್ಗು ಮುಂದೆ ತಂದು ನಿಲ್ಲಿಸುತ್ತೆ. ಇಲ್ಲಿಂದ ಒಂದು ಕಠಿಣ ಪರೀಕ್ಷೆ ಶುರುವಾಗುತ್ತೆ. ಪಂಚಾಯ್ತಿಗೆ ಹೋಗೋ ಮುಂಚೆ ಅವರು ಊರಿನ ಜನರ ಹತ್ರ ತಮ್ಮ ಕಷ್ಟ ಹೇಳ್ಕೋತಾರೆ. ಆದ್ರೆ ಊರಿನವರ ಪ್ರತಿಕ್ರಿಯೆ ಹೇಗಿತ್ತು ನೋಡಿ. ಸುಮಾರು 40% ಜನರಿಗೆ ಅವರ ಮೇಲೆ ಕರುಣೆ ಬಂತು. ಇನ್ನೊಂದು 25% ಜನ ಅವ್ರನ್ನ ನೋಡಿ ನಕ್ಕರು, ಅಯ್ಯೋ ಈ ಮುದುಕಿಗೆ ಬೇರೆ ಕೆಲಸ ಇಲ್ಲ ಅಂತ. ಉಳಿದ 35% ಜನ ಯಾಕಿದೆಲ್ಲ, ನಿಮ್ ಸೋದರಳಿಯನ್ ಜೊತೆ ಮಾತಾಡಿ ಸರಿ ಮಾಡ್ಕೊಳ್ಳಿ ಅಂತ ಸಲಹೆ ಕೊಟ್ರು. ಅಂದ್ರೆ ಬಹುತೇಕರು ಈ ವಿಷಯದಲ್ಲಿ ತಲೆ ಹಾಕೋಕೆ ಇಷ್ಟಪಡ್ಲಿಲ್ಲ. ಕೊನೆಗೆ ಅವರಿಗೆ ಉಳಿದಿದ್ದು ಒಂದೇ ದಾರಿ, ಜುಮ್ಮನ್ನ ಪ್ರಾಣ ಸ್ನೇಹಿತ Algu Chowdhary. ಅಲ್ಗು ಹತ್ರ ಹೋಗಿ ವಿಷಯ ಹೇಳ್ದಾಗ ಅವನ ಮೊದಲ ರಿಯಾಕ್ಷನ್ ನಿರೀಕ್ಷಿಸಿದಂತೆಯೇ ಇತ್ತು. ಜುಮ್ಮನ್ ನನ್ನ ಬೆಸ್ಟ್ ಫ್ರೆಂಡ್, ನಾನು ಅವನಿಗೆ ಎದುರಾಗಿ ಹೇಗ್ ಮಾತಾಡ್ಲಿ ಅಂತಾನೆ. ಅವನಿಗೆ ತನ್ನ ಸ್ನೇಹ ಮತ್ತು ಕರ್ತವ್ಯದ ನಡುವಿನ ಸಂಘರ್ಷ ತಕ್ಷಣ ಅರ್ಥ ಆಗುತ್ತೆ. ಆಗ ಚಿಕ್ಕಮ್ಮ ಆಡಿದ ಒಂದು ಮಾತು ಇಡೀ ಪರಿಸ್ಥಿತಿಯನ್ನೇ ಬದಲಾಯಿಸ್ಬಿಡುತ್ತೆ. ಅವರು ಕೇಳ್ತಾರೆ, ನ್ಯಾಯ ಯಾವುದು, ಸರಿ ಯಾವುದು ಅಂತ ಗೊತ್ತಿದ್ರೂ ಅದನ್ನ ಹೇಳ್ದೆ ಸುಮ್ನಿರೋದು ಸರಿನಾ ಅಂತ. ಇದು ಬರೀ ಒಂದು ಪ್ರಶ್ನೆ ಆಗಿರ್ಲಿಲ್ಲ, ಅಲ್ಗುವಿನ ಆತ್ಮಸಾಕ್ಷಿಗೆ ಹಾಕಿದ ಸವಾಲಾಗಿತ್ತು. ಆ ಚಿಕ್ಕಮ್ಮನ ಮಾತುಗಳು ಅಲ್ಗುವಿನ ಕಿವಿಯಲ್ಲಿ ಗಂಟೆಯ ಹಾಗೆ ಬಾರಿಸ್ತಲೇ ಇತ್ತು. ಅವನಿಗೆ ಏನು ಮಾಡಬೇಕು ಅಂತಾನೆ ತೋಚದಂಥ ಪರಿಸ್ಥಿತಿ. ಆಳವಾದ ನೈತಿಕ ಗೊಂದಲದಲ್ಲಿ ಸಿಕ್ಕಿಹಾಕ್ಕೊಳ್ತಾನೆ. ಹಾಗಾದ್ರೆ ಈ ಕಥೆಯನ್ನ ನಾವು ಹೇಗೆ ಅರ್ಥ ಮಾಡ್ಕೊಳ್ಳೋದು? ಇಲ್ಲಿರೋ ಪ್ರತಿಯೊಂದು ಪಾತ್ರವೂ ಒಂದೊಂದು ನೈತಿಕ ಸಂಕಟವನ್ನ ಎದುರಿಸ್ತಾ ಇದೆ. ಅದೇನು ಅಂತ ನೋಡೋಣ ಬನ್ನಿ. ನೋಡಿ, ಇಲ್ಲಿ ಮೂರು ಮುಖ್ಯ ಪಾತ್ರಗಳಿವೆ. ಮೊದಲನೆಯದು ಜುಮ್ಮನ್. ಅವನ ಮುಂದಿರೋ ಆಯ್ಕೆ ಆಸ್ತಿಯ ಆಸೆಯೋ ಅಥವಾ ಚಿಕ್ಕಮ್ಮನನ್ನ ನೋಡಿಕೊಳ್ಳುವ ನೈತಿಕ ಜವಾಬ್ದಾರಿಯೋ. ಎರಡನೆಯದು ಚಿಕ್ಕಮ್ಮ. ಅವರು ಅನ್ಯಾಯವನ್ನ ಸಹಿಸ್ಕೊಂಡು ಸುಮ್ಮನೆ ಇರ್ಬೇಕಾ ಅಥವಾ ಸತ್ಯಕ್ಕಾಗಿ ಹೋರಾಡ್ಬೇಕಾ? ಮತ್ತು ಮೂರನೆಯದು ಅಲ್ಗು. ಅವನ ಸಂದಿಗ್ಧತೆ ಎಲ್ಲಕ್ಕಿಂತ ದೊಡ್ಡದು. ಸ್ನೇಹಕ್ಕೆ ನಿಷ್ಠನಾಗಿರ್ಬೇಕಾ ಅಥವಾ ತನ್ನ ಆತ್ಮಸಾಕ್ಷಿ ಹೇಳಿದ್ದನ್ನ ಕೇಳ್ಬೇಕಾ? ಈ ಕಥೆ ನಿಜವಾಗ್ಲೂ ತುಂಬಾ ಅದ್ಭುತವಾಗಿ ಒಂದು ವಿಷಯವನ್ನು ತೋರಿಸುತ್ತೆ. ಅದು ನಮ್ಮ ವೈಯಕ್ತಿಕ ಸಂಬಂಧಗಳು ಅಂದ್ರೆ ಫ್ರೆಂಡ್ಶಿಪ್, ಫ್ಯಾಮಿಲಿ ಮತ್ತು ನಮ್ಮ ಸಾರ್ವತ್ರಿಕ ಕರ್ತವ್ಯಗಳು ಅಂದ್ರೆ ನ್ಯಾಯ, ಸತ್ಯ, ಇವುಗಳ ನಡುವೆ ನಡೆಯುವ ಸಂಘರ್ಷವನ್ನ. ನಾವು ನಮ್ಮ ಸ್ನೇಹಿತರಿಗೆ ಎಷ್ಟು ಬದ್ಧರಾಗಿರಬೇಕು ಮತ್ತು ಸತ್ಯಕ್ಕೆ ಎಷ್ಟು ಬದ್ಧರಾಗಿರಬೇಕು, ಈ ಪ್ರಶ್ನೆಯನ್ನ ಕಥೆ ನಮ್ಮ ಮುಂದಿಡುತ್ತೆ. ಹಾಗಾದ್ರೆ ಕೊನೆಯದಾಗಿ ಒಂದು ಪ್ರಶ್ನೆ. ಒಂದು ವೇಳೆ ಇಂಥದ್ದೇ ಪರಿಸ್ಥಿತಿ ನಮ್ಮ ಜೀವನದಲ್ಲಿ ಬಂದ್ರೆ ಆ ಸತ್ಯದ ಕ್ಷಣದಲ್ಲಿ ನಾವು ಏನನ್ನ ಆಯ್ಕೆ ಮಾಡ್ಕೋತೀವಿ? ಈ ಪ್ರಶ್ನೆಯೊಂದಿಗೆ ಈ ಕಥೆ ನಮ್ಮನ್ನ ಚಿಂತನೆಗೆ ಹಚ್ಚುತ್ತೆ. ನಮ್ಮ ಮೌಲ್ಯಗಳೇನು, ನಿಷ್ಠೆ ಮತ್ತು ನ್ಯಾಯದ ನಡುವೆ ಆ ಗೆರೆಯನ್ನ ನಾವು ಎಲ್ಲಿ ಎಳಿತೇವೆ ಅಂತ ಯೋಚನೆ ಮಾಡುವಂತೆ ಮಾಡುತ್ತೆ.